ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇವತ್ತಿನ ನಮ್ಮ ವಿಶೇಷ ಸಂದರ್ಶನದಲ್ಲಿ ಯಾರಿದ್ದಾರೆ ಗೊತ್ತಾ? ಯಾಕೆಂದ್ರೆ ಈಗ ನಾವು ಮೊದ್ಲಿಗೆ ಅದನ್ನ ಹೇಳೋದಕ್ಕೂ ಮುಂಚೆ ಮೈಸೂರು ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು Dasara. Dasara ಅಂದ ತಕ್ಷಣ ರಾಜ ಮನೆತನದ ಉಪಸ್ಥಿತಿ ನೆನಪಾಗೇ ಆಗುತ್ತೆ. ಸೊ ಈ ರಾಜ ಮನೆತನದ ಬಗ್ಗೆ, ಆ ಆಸ್ಥಾನದ ಬಗ್ಗೆ, ಮೈಸೂರು ಅರಮನೆ ಬಗ್ಗೆ ಬಹಳಷ್ಟು ವಿಷಯಗಳು ನಮ್ಗೆ ಗೊತ್ತಿದ್ರು ಕೂಡ ಯಾರೋ ಹೊರಗಿನವರು ಸುತ್ತಮುತ್ತ ನೋಡಿರೋರು ಹೇಳಿರ್ತಾರೆ. ಆದ್ರೆ ಈ ರಾಜ ಮನೆತನದ ಕುತೂಹಲಕಾರಿ ವಿಶೇಷ ಮಾಹಿತಿಗಳ ಬಗ್ಗೆ, ಜೊತೆಗೆ ಆ ಅರಮನೆ ಬಗ್ಗೆ ಕೆಲವೊಂದಿಷ್ಟು ವಿಷಯಗಳನ್ನ ಮಾತನಾಡೋದಕ್ಕೆ ಇವತ್ತು ಖುದ್ದು ರಾಜ ವಂಶಸ್ಥರೇ ನಮ್ ಜೊತೆ ಇದ್ದಾರೆ. ಎಸ್, ಇವತ್ತು ನಮ್ಮ ಸಂದರ್ಶನದಲ್ಲಿ ಇರೋದು ಯಾರು ಅಂತ ಅಂದ್ರೆ ದಿವಂಗತ Jayachamaraja Odeyar ಅವರ ಮಕ್ಕಳಾದಂತಹ Kamakshi devi Odeyar ಹಾಗೇನೆ Indrakshi Devi Odeyar ನಮ್ ಜೊತೆ ಇದ್ದಾರೆ. ಸೊ ಬಹಳಷ್ಟು ವಿಷಯಗಳನ್ನ ಮಾತನಾಡೋಣ ಅವರ ಅವ್ರ ಜೊತೆ. ಮೊದಲಿಗೆ ಅವರನ್ನ welcome ಮಾಡೋಣ. ತಮ್ಮಿಬ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್. ಹೇಗಿದ್ದೀರಾ
ಚೆನ್ನ
ಚೆನ್ನಾಗಿದ್ದೀವಿ.
ಮೇಡಮ್? ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ, ಯಾಕೆಂದ್ರೆ ರಾಜವಂಶಸ್ಥರ ಜೊತೆ ಸಂದರ್ಶನ ಮಾಡ್ತಾ ಇರೋದು. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಮೈಸೂರು ರಾಜ ಮನೆತನ ಅಂದ ತಕ್ಷಣ ಕೆಲವೊಂದ್ ವಿಷಯ ನಮಗ್ ಗೊತ್ತಿರುತ್ತೆ, ಆದ್ರೆ ಕೇಳಿ ಇನ್ನೊಬ್ರು ಹೇಳಿ ಅದನ್ನ ನಾವು ತಿಳ್ಕೊಂಡಿರೋದು. ಬಟ್ ಅದ್ರ ಬಗ್ಗೆ ನಿಮ್ ಜೊತೆನೆ ಮಾತಾಡ್ಬೇಕು, ಆ ವಿಶೇಷ ವಿಚಾರಗಳನ್ನ ನಿಮ್ ಜೊತೆ ಕೇಳ್ಬೇಕು ಅಂದ್ರೆ ಬಹಳ ಕ್ಯೂರಿಯಾಸಿಟಿ ನಮ್ಗೂ ಕೂಡ ಇರುತ್ತೆ. ಸೊ ಮೊದಲಿಗೆ ನನ್ ಕ್ವಶನ್ ಏನಂತಂದ್ರೆ, ಮೈಸೂರು ರಾಜ ಮನೆತನದವ್ರು ನೀವು, ಬೆಂಗಳೂರಲ್ಲಿ ಇದ್ದೀರಾ ಓಕೆ, ಬಟ್ ಮೈಸೂರು ಅರಮನೆಯಲ್ಲಿ ಬೆಳೆದವರು, ಹುಟ್ಟಿ ಬೆಳೆದಿದ್ದೆಲ್ಲ ಅದೇ ವಾತಾವರಣದಲ್ಲಿ. ಆಲ್ ಆಫ್ ಸಡನ್ ಬೆಂಗಳೂರು ಅಂದ ತಕ್ಷಣ ಒಂದ್ ರೀತಿ ಲೈಫ್ ಸ್ಟೈಲ್ ಕಂಪ್ಲೀಟ್ ಆಗಿ ಚೇಂಜ್ ಆಗ್ಬಿಡತ್ತೆ. ನೀವು ಅಲ್ಲಿ ಇದ್ದಿದ್ದಕ್ಕೂ ಇಲ್ಲಿ ಇದ್ದಿದ್ದಕ್ಕೂನು ಆ ಕೆಲವೊಂದಿಷ್ಟು ನಮ್ಮ ಜೀವನ ಶೈಲಿಗಳಲ್ಲಾಗಿರುವಂತ ಬದಲಾವಣೆಗಳಾಗಿರ್ಬೋದು. ಸೊ ಹೆಂಗ ಅನ್- ಅನಿಸ್ತು ಅದು ಬೆಂಗಳೂರಿನ ಜೀವನ?
ಸಿ, ಮೊದ್ಲಿಂದ ನಾವು ಬೆಂಗಳೂರಿಗೆ ಬರ್ತಾ ಇದ್ದೋ, because ಇಲ್ಲೂ ಒಂದು ಅರಮನೆ ಇತ್ತಲ್ಲ, to come and spend time.
ಹ್ಮ್ ಹ್ಮ್
ಇಲ್ಲೇನು ಅಂದ್ರೆ ಇಲ್ಲಿ ನಮ್ಗೆ ಸ್ವಲ್ಪ ಹೆಚ್ಚಿನ ಫ್ರೀಡಮ್ ಇತ್ತು.
ಹ್ಮ್
ಶಾಪ್ ಹೋಗ್ಬೋದು, ಎಲ್ಲರ ಹೋಟೆಲ್ಗೆ ಹೋಗ್ಬೋದು, ಸಿನಿಮಾ ನೋಡಕ್ ಹೋಗ್ತಾ ಇದ್ವಿ, ಆ ಥರ ಎಲ್ಲ. ಮೈಸೂರಲ್ಲಿ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ರಿಸ್ಟ್ರಿಕ್ಷನ್ಸ್ ಎಲ್ಲ, ಬಟ್ we were not
ಒಬ್ಬೊಬ್ರೆ
ಅಷ್ಟು ಒಬ್ಬೊಬ್ಬರೇ ಎಲ್ಲೂ ಹೋಗ್ತಾ ಇರ್ಲಿಲ್ಲ ಅಷ್ಟು.
ಓಕೆ ಹಾ ರಾಜ ಮನೆತನದವ್ರು ಬೇರೆ, ಅಷ್ಟು ಈಸಿಯಾಗಿ ಓಡಾಡಕ್ ಆಗ್ತಿರ್ಲಿಲ್ಲ.
ಹೌದು, ರಾಜಮನೆ ಹಾ ಹಾ ಈಸಿಯಾಗಿ ಓಡಾಡಕ್ ಆಗ್ತಾ ಇರ್ಲಿಲ್ಲ ಆ ಟಿಲ್ ನಾವು ಕಾಲೇಜ್ ಸೇರ್ಕೊಳ್ಳೋವರೆಗೂ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮೈಸೂರಲ್ಲಿ ಮಹಾರಾಣೀಸ್ ಕಾಲೇಜ್ಲಿ ನಾನು ಓದ್ತಾ ಇದ್ದೆ.
ಓಕೆ
ನಮ್ಮ ಸ್ಕೂಲು ಪ್ರೈವೇಟ್ ಸ್ಕೂಲ್ ಇತ್ತು, ಪ್ಯಾಲೇಸ್ಲೇ ಇತ್ತು ಸ್ಕೂಲ್, ನಮ್ಮಿಬ್ರದ್ದು ಸ್ಕೂಲು.
ಹ್ಮ್ ಹ್ಮ್ ಹ್ಮ್
I mean ನಮ್ಮ ಎಲ್ರಿಗೂ ಆಕ್ಚುಲಿ ಆಲ್ the family.
ಓಕೆ, ಕಾಲೇಜು ಮಾತ್ರ ಹೊರಗೆ ಹೋಗೋಕ್ ಶುರು
ಹಾ,
ಕಾಲೇಜಿಗೆ ಮಾತ್ರ ನಾವು ಹೊರಗಡೆ ಹೋದ್ವಿ,
ಮಾಡಿದ್ದು.
ಮಹಾರಾಣೀಸ್ ಕಾಲೇಜಲ್ಲಿ ಅವರು ಓದಿದ್ರು ಅಲ್ಲೇ.
ಮಹಾರಾಣೀಸ್ ಕಾಲೇಜ್ ಮೈಸೂರು, ಮೈಸೂರು ಮಹಾರಾಜಾಸ್ ಕಾಲೇಜ್ಗೆ ಹೋಗಿದ್ರು.
ನಾವು ನಮ್ಮ ಅಣ್ಣ ಮಾತ್ರ ಇದು ಮಹಾರಾಜಾಸ್ ಕಾಲೇಜಲ್ಲಿ.
Okay, but college days ಬಗ್ಗೆ ಮಾತಾಡೋದಾದ್ರೆ ಮೇಡಮ್, ಈಗ ರಾಜ ಮನೆತನದವರು ಅಂತಂದ್ರೆ ಒಂದು ಸ್ಪೆಷಲ್ ಒಂದು ಅಟ್ರಾಕ್ಷನ್ ಕೂಡ ಇರುತ್ತೆ, ಜೊತೆಗೆ ಒಂದು ವಿಶೇಷ ಗೌರವ ಕೂಡ ಇರುತ್ತೆ.
so
ನಿಮ್ಮನ್ ಹೇಗ್ ಟ್ರೀಟ್ ಮಾಡ್ತಾ ಇದ್ರು ಕಾಲೇಜಿನಲ್ಲಿ? ಓ, ಮಹಾರಾಜರು ಫ್ಯಾಮಿಲಿಯವರು, ಮಹಾರಾಣಿಯರು, ಮಹಾರಾಣಿ ಕಾಲೇಜೇ ಓದ್ತಾ ಇದ್ದಿದ್ದು, ಬಟ್ ಹೆಂಗ್ ಅನಿಸ್ತಾ ಇತ್ತು ನಿಮ್ಮನ್ ಹೇಗ್ ಟ್ರೀಟ್ ಮಾಡ್ತಾ ಇದ್ರು ಬೇರೆಯವರು?
ಆಕ್ಚುಲಿ ನಮ್ನೆಲ್ಲ ಚೆನ್ನಾಗೇ ಟ್ರೀಟ್ ಮಾಡ್ತಾ ಇದ್ರು.
Okay
And they used to treat us, ಇವರು you come from ಇದು, but I think after ನಮ್ನೆಲ್ಲ ನೋಡ್ಬಿಟ್ಟು ಮಿಕ್ಸ್ ಮಾಡಿದ್ಮೇಲೆ, because we were same as ಯಾಕೆ we are all same peop people are all the same.
The royal family.
Okay.
ಆ ಥರ ಆದಮೇಲೆ then people accepted you and they were happy to know you, I think.
Hmm hmm Okay. But ಈಗ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಅಂತ ಕೂಡ ನಾವು ನೋಡಿರ್ತೀವಿ. ಈಗ ಏನೇ ಆಗಿರ್ಬೋದು, ನಾವು ಸಿನಿಮಾಗಳಲ್ಲಿ ಕೂಡ ನೋಡಿರ್ತೀವಿ, ಪೌರಾಣಿಕ ಕಥೆಗಳಲ್ಲಿ ಕೂಡ ನೋಡಿರ್ತೀವಿ. ಮಹಾರಾಜರ ಮಕ್ಕಳು ಏನಾದ್ರೂ ಶಾಲೆಗೆ ಬಂತು ಅಂದ್ರೆ ಸಾಮಾನ್ಯರ ಜೊತೆ ಅವರು ಕೂಡ ಓದ್ತಾ ಇರ್ತಾರೆ ಅಂತ ಅಂದ್ರೆ ಅವ್ರಿಗೆ ಏನೋ ಒಂದ್ ರೀತಿಯಾದಂತ ಸ್ಪೆಷಲ್ ಟ್ರೀಟ್ಮೆಂಟ್ ಅನ್ನೋದು ಇದ್ದೇ ಇರುತ್ತೆ. ಅದು ಟೀಚರ್ಸ್ ಕಡೆಯಿಂದ ಆಗಿರ್ಬಹುದು, ಸ್ಕೂಲ್ನವರು ಜೊತೆಗೆ ಫ್ರೆಂಡ್ಸ್ ಕೂಡ ಆಗಿರ್ಬೋದು. ಸೊ ಫ್ರೆಂಡ್ಸ್ ಎಲ್ಲ ನಿಮ್ ಹತ್ರ ಹೇಗೆ ನಾರ್ಮಲ್ ಆಗಿರ್ತಾ ಇದ್ರ ಹೇಗೆ?
ನಾವು we had actual ಆಗಿ ನೋಡೋಕೆ ಹೋದ್ರೆ ನಮ್ದು quite a normal upbringing.
Okay.
ಈ ಥರ ನೀವು ಮಹಾರಾಜರು ಮಕ್ಳಿರ್ಬೋದು, ಆದ್ರೂ ನಾರ್ಮಲ್ ಮಿಕ್ಸ್, ಎಲ್ರ ಜೊತೆಗೂ ಮಿಕ್ಸ್ ಆಗಬೇಕು. ಆಮೇಲೆ ಒಂದೇ ಚೆನ್ನಾಗಿ ಮಾತಾಡಬೇಕು.
ಹ್ಮ್.
ಜಸ್ಟ್ because ನೀವು ಯಾರು ಅಂತ ಒಂಥರ ಉಡಾಫೆಯಿಂದ ಮಾತಾಡೋದಲ್ಲ, ಎಲ್ರ ಜೊತೆಗೂ ಚೆನ್ನಾಗಿ ಮಾತುಕತೆ ಆಡಿ ಮಿಕ್ಸ್ ಆಗಬೇಕು.
ಓಕೆ. ಓಕೆ.
Not to throw, ಏನು ಹೇಳ್ತಾರೆ in English, don't throw your weight around ಅಂತ. ಆ ಥರ ನಾವೆಲ್ಲ ನಮ್ಮ ಪೇರೆಂಟ್ಸ್ ನಮಗೆ ಅದು ಮಾತ್ರ ಭಾಳ ಸ್ಟ್ರಿಕ್ಟ್ ಆಗಿದ್ರು.
Hmm hmm. ಓಕೆ.
ಎಲ್ರ ಜೊತೆಗೂ ಚೆನ್ನಾಗಿ ಮಾತಾಡಬೇಕು, ವಿಶ್ ಮಾಡಬೇಕು, ಆ ಥರ.
ಹ್ಮ್. ಓಕೆ. ಏನ್ ಓದಿರೋದು ಮೇಡಮ್?
ಬಿ ಎ ಮಾಡೋದು ಅವಾಗೆಲ್ಲ.
ಓಕೆ ಮೇಡಮ್ ನೀವು?
ನಾನು ಬಿ ಎ ಮಾಡಿ
ಬಿ
ಓಕೆ. ಆಮೇಲೆ ಏನು ಓದ್ಬೇಕು ಅಂತ ಇರ್ಲಿಲ್ವಾ ಅಥವಾ ಹೇಗೆ?
ಇಲ್ಲ, ನನ್ ಮ್ಯಾರೇಜ್ ಆಗೋಯ್ತು, ಯಂಗ್ ಏಜ್ಲೆ ಮ್ಯಾರೇಜ್.
ಓಕೆ.
ನಮ್ಮ ಫಾದರ್ ಹುಷಾರಿರ್ಲಿಲ್ಲ ನೋಡಿ, ಅವಾಗ ನಮ್ಮ ಮದರು ನನ್ಗೆ ನಮ್ಮ ಎಲ್ಡರ್ ಸಿಸ್ಟರ್ಗೆ ಮದ್ವೆ ಮಾಡ್ಬಿಟ್ರು.
ಹ್ಮ್. ಓಕೆ.
ಯಾಕೆಂದ್ರೆ ಅವ್ರಿಗೆ ಏನನ್ಸ್ ಏನೋ ಅನ್ಸ್ತು. ಸೊ ಎನಿಹೌ ನನ್ ಮದ್ವೆ ಟೂ ಇಯರ್ಸ್ಗೆ ನಮ್ಮ ಫಾದರ್ ಹೋಗ್ಬಿಟ್ರು.
ಓಕೆ.
ಅದಕ್ಕೆ ಅವರು ಫಾದರ್ ಇರುವಾಗ್ಲೇ ಎಲ್ಲ ಆಗ್ಬಿಟ್ರೆ ಒಳ್ಳೇದು ಅಂತ.
ಓಕೆ. ಬಟ್ ನಿಮ್ಗೆ ಇಷ್ಟ ಆಯ್ತು ಅಥವಾ ಓದ್ಬೇಕು ಇನ್ನ ನಾನು ಅನ್ನೋ ತರದ ಆಸೆಗಳಿದ್ವಾ?
ನನ್ಗೆ ಆಸೆ ಇತ್ತು ಓದ್ಬೇಕು ಅಂತ, ಬಟ್ ಆಮೇಲೆ ಪೇರೆಂಟ್ಸ್ ನಾವೆಲ್ಲ ಏನು ಅಂದ್ರೆ ಅವಾಗ ಅಷ್ಟು ನಮ್ಮ ಓನ್ ಥಿಂಕಿಂಗ್ ಅಷ್ಟಿರ್ಲಿಲ್ಲ.
ಹಾ.
ಪೇರೆಂಟ್ಸ್ ಏನು ಎಲ್ರು ಅದೇ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಗಿನ ಕಾಲದಲ್ಲೇ ಅದೊಂಥರ ಬೇರೆ. ಈಗೆಲ್ಲ ಎವ್ರಿಬಡಿ ಅವ್ರಿಗೆ ಏನ್ ಅನ್ಸ್ತದೆ,
ಫ್ರೀಡಮ್ ಇರುತ್ತೆ ಆ ತರದ್ದು. ಅವಾಗಿನ ಇದ್ರಲ್ಲಿ ಸ್ವಲ್ಪ ಸ್ಟ್ರಿಕ್ಟ್, ಹೌದು ನಿಜ. ಬಟ್ ಈಗ ಅರಮನೆ ಜೀವನ ಅಂತ ಮಾತಾಡೋದಾದ್ರೆ ಈಗ ನಾವು ಸಿನಿಮಾಗಳಲ್ಲಿ ನೋಡಿರ್ತೀವಿ, ನಮ್ಗೆ ಯಾರು ಕೂಡ ಅದು ಹತ್ರದಲ್ಲಿ ನೋಡಿದವರೇ ಅಲ್ಲ. ಸೊ ನೀವೇ ಹೇಳೋ ಪ್ರಕಾರ ಹೇಗೆ ಅಂದ್ರೆ ಆ ಬೆಳಗ್ಗೆ ಎದ್ದೇಳೋದಾಗಿರ್ಬೋದು, ಆ ನಿಮ್ಮ ಸುತ್ತಮುತ್ತ ಇರುವಂತ ಕೆಲಸದವರಾಗಿರ್ಬೋದು, ನಿಮ್ಮನ್ನ ನೋಡ್ಕೊಳ್ಳೋದಾಗಿರ್ಬೋದು, ಹೇಗಿರ್ತಾ ಇದ್ರಿ ಅಂತ ನೀವು?
ಆ, ನಮ್ದೆಲ್ಲ ಕ್ವೈಟ್ ಇದ್ರ ಲೈಫ್, ಡಿಸಿಪ್ಲಿನ್ ಲೈಫ್ ಅಂತ ಹೇಳ್ಬೋದು.
ಹ್ಮ್.
ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವೇನು ಐದ್ ಗಂಟೆಗೆ ಏಳ್ತಾ ಇದ್ವಿ.
ಹ್ಮ್.
ಆ ಅವಾಗ we used to have coffee, ಆಮೇಲೆ ಹಾರ್ಸ್ ರೈಡಿಂಗ್.
horse riding.
ಓಕೆ.
Shruti, just disconnect.
ಆರು ಗಂಟೆ ಐದುವರೆಗೆ ಹಾರ್ಸ್ Riding ಮಾಡ್ಕೊಂಡು ಆರೂವರೆ ಅಷ್ಟೊತ್ತಿಗೆ ವಾಪಸ್ ಬಂದು ಆಮೇಲೆ ಆ, ಸ್ನಾನ ಪೂಜೆ ಅದೆಲ್ಲ ಮಾಡ್ಕೊಂಡು ಸ್ಕೂಲ್ಗೆ ಹೋಗ್ತಾ ಇದ್ವು ಎಂಟು ಗಂಟೆ ಒಂಬತ್ತು ಗಂಟೆಗೆ.
ಹ್ಮ್. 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 ಹ್ಮ್.
ನಮ್ಮ ಪ್ಯಾಲೇಸ್ಲೇ ಸ್ಕೂಲ್ ಇತ್ತು, ಅಲ್ಲಿ ಸ್ಕೂಲ್ಗೆ ಹೋಗ್ಬಿಟ್ಟು ಸ್ಟಡೀಸು.
ಹ್ಮ್. ಹ್ಮ್ ಹ್ಮ್.
ನಮ್ಮ ಸ್ಟಡೀಸ್ಗೆ ಭಾಳ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು ಪೇರೆಂಟ್ಸ್. ಮತ್ತೆ ಒಂದು ಬ್ರೇಕ್ ಟೈಮ್ ಇದ್ದಾಗ ನಾವು ಪಿಯಾನೋನು ಕಲಿತಾ ಇದ್ವು, ಎಲ್ರೂ ಪಿಯಾನೋ ಲೆಸನ್ಸ್ ತಗೋತಾ ಇದ್ವು.
ಓಕೆ. ಹ್ಮ್ ಹ್ಮ್. ಓಕೆ.
ಆ, ಅದು ಇತ್ತು.
ಅಡ್ಗೆ ಎಲ್ಲ ಮಾಡಕ್ ಬರ್ತಾ ಇತ್ತಾ ಮದ್ವೆಗೂ ಮುಂಚೆ?
ಅ- ಅಡ್ಗೆ ಅಡ್ಗೆ ಬರ್ಲಿಲ್ಲ.
ಅಲ್ಲ, ಯಾಕೆ ಅಂದ್ರೆ ಈಗ ನೋಡಿ, ಯಾರಿಗಾದ್ರೂ ಈಗ ಮದ್ವೆ ಆಯ್ತು ಅಂತ ಅಂದ್ರೆ ಅಡ್ಗೆ ಕಲ್ತಿಲ್ಲ ಅಂದ್ರೆ, ಓ ನೀನೇನ್ ಮಹಾರಾಣಿನ, ಮಹಾರಾಣಿ ಮಕ್ಳ ನೀವು, ಅಡ್ಗೆ ಕಲ್ತಿಲ್ವಲ್ಲ ಅಂತ ಹೇಳ್ತಾರೆ. ಬಟ್ ನೀವು ಹೇಗೆ ಕಲ್ತಿದ್ರ ಹೇಗೆ?
ಇಲ್ಲ, ಅಡ್ಗೆ ನಾನು ಅವಾಗ ಕಲ್ತಿರ್ಲಿಲ್ಲ, ಆಮೇಲೆ ಕಲ್ತ್ಕೊಂಡೆ ನಾನು.
ಓಕೆ
Because ಯಾಕೆ ಅಂದ್ರೆ ಅದು always problem with cook, better we know.
okay okay Hmm hmm
ಅದು ನಾನು ಆಮೇಲೆ ಕಲ್ತ್ಕೊಂಡದ್ದು ಅಡ್ಗೆ, ಅಲ್ಲಿ ಕಲ್ತಿರ್ಲಿಲ್ಲ ಪ್ಯಾಲೇಸ್.
ಓಕೆ ಓಕೆ ಅಂದ್ರೆ ಕಲಿಬೇಕು ಅಂತ ಅನ್ಸಿರ್ಲಿಲ್ವಾ? ಕಲಿಯೋ ಅವಕಾಶ ಸಿಕ್ಕಿರ್ಲಿಲ್ವಾ ಹೇಗೆ?
ಕಲಿಯೋ ಅವಕಾಶ ಸಿಕ್ಲಿಲ್ಲ
ಇಲ್ಲ,
ಓಕೆ ಓಕೆ ನಿಮ್ಮ ತಾಯಿಯವ್ರು ಮಾಡ್ತಾ ಇದ್ರಾ?
ಅಂತ ಹೇಳ್ಬೋದು. ನಮ್ ತಾಯಿಯವರು ಮೊದ್ಲು ಮಾಡ್ತಾ ಇದ್ರೇನೋ ಗೊತ್ತಿಲ್ಲ, ಅವ್ರು ಮಾಡ್ತಾ ಇರ್ಲಿಲ್ಲ.
ಓಕೆ ಹ್ಮ್
ಬಟ್ ನಮ್ ಗ್ರ್ಯಾಂಡ್ ಮದರ್ ಮಾಡ್ತಾ ಇದ್ರಂತೆ, ತಂದೆ ತಾಯಿ.
ಓಕೆ
ಅವರು ಇಷ್ಟ ಇತ್ತು, ಹದ ಎಲ್ಲ ಹೇಳೋರು, ಇದು ಅವ್ರಿಗೆ ಇಷ್ಟ ಇತ್ತಂತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ನಾನ್ ನೋಡ್ಲಿಲ್ಲ, ಯಾಕೆಂದ್ರೆ ನಾವು ಹುಟ್
ಓಕೆ
ನಾವು ಅದೇ
ಹುಟ್ಟದ್ಮೇಲೆ ಅವ್ರಿಗೂ ಸ್ವಲ್ಪ ವಯಸ್ಸಾಗಿತ್ತು.
ಹ್ಮ್ ಹ್ಮ್
ವಯಸ್ಸಾಗೋಗಿತ್ತು ಅವ್ರಿಗೆ.
ಆಮೇಲೆ ಫ್ಯೂ ಇಯರ್ಸ್ ಆದ್ಮೇಲೆ ಪಾಪ ಅವ್ರಿಗೆ ಸ್ಟ್ರೋಕ್ ಆಗಿತ್ತು.
ಓಕೆ ಸೊ ಆಮೇಲೆ ಅದಕ್ಕೆ ಅವಕಾಶ ಸಿಗ್ಲಿಲ್ಲ ಅಂತ ಅನ್ಸುತ್ತೆ.
ಅದೇ.
ಆ, ಬಹಳ ಇಂಪಾರ್ಟೆಂಟ್ ಅಂತ ಅನ್ಸೋದು, ಈಗ ನೀವು ಅರಮನೆಯ ವೈಭೋಗದಲ್ಲಿ ಬೆಳೆದಿದ್ದು, ಸೊ ತಕ್ಷಣ ಬೆಂಗಳೂರಿಗೆ ಶಿಫ್ಟ್ ಆದ್ರೆ ಇಲ್ಲಿದೆ ಒಂದ್ ತರದ ಲೈಫ್ ಸ್ಟೈಲು. ಬಟ್ ಈಗ ಅರಮನೆಯಲ್ಲಿ ನೀವು ಬೆಳೆಯುವಂತ ಟೈಮ್ ನಲ್ಲಿ ಈಗ ಅಂದ್ರೆ ಆ, ಪ್ರತಿಯೊಬ್ಬ ವ್ಯಕ್ತಿ ಕೂಡ ಒಂದು ಎಂಟರ್ಟೈನ್ಮೆಂಟ್ ಸಿಗ್ಬೇಕಪ್ಪ ಲೈಫ್ ಅಲ್ಲಿ, ಈ ತರದೆಲ್ಲ ಮಾತಾಡ್ತಾರೆ. ಲೈಕ್ ಫೋನ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಶಾಪಿಂಗ್ ಆಗಿರ್ಬೋದು, ಬೇರೆ ಬೇರೆ ತರದ್ ತುಂಬಾ ಆಪ್ಷನ್ಸ್ ಇದೆ. ಬಟ್ ಅರಮನೆಯಲ್ಲೇ ಇದ್ರಿ, ಹೆಚ್ಚಾಗಿ ಹೊರಗಡೆ ಓಡಾಡೋ ಸ್ವಾತಂತ್ರ್ಯ ಇರ್ಲಿಲ್ಲ ಅಂತ ಹೇಳಿದ್ರಿ. ಬಟ್ ನಿಮ್ಗೆ ಅರಮನೆಯಲ್ಲೇ ಒಂದು ಎಂಟರ್ಟೈನ್ಮೆಂಟ್ ಸಿಗ್ತಾ ಇತ್ತು ಅಂತ ಅಂದ್ರೆ ಯಾವ್ದ್ರ ಮೂಲಕ ಅಂತ?
ನೋಡಿ, ಮೋಸ್ಟ್ಲಿ ನಮ್ಗೆ ನಮ್ಮ ಎಂಟರ್ಟೈನ್ಮೆಂಟ್, ನನ್ಗೇನ್ ಎಂಟರ್ಟೈನ್ಮೆಂಟ್ ಅಂದ್ರೆ ರೀಡಿಂಗ್. ನಾನು ಬಹಳ ಓದ್ತಾ ಇದ್ದೆ, ಬುಕ್ಸ್ ಬೇಕಾದಷ್ಟು ಬುಕ್ಸ್ ಇತ್ತು.
ಹ್ಮ್ ಹ್ಮ್
ನಮ್ಮ ಫಾದರ್ ವಾಸ್ ಆವಿಡ್ ರೀಡರ್, ಅದಕ್ಕೆ books. So that was a great thing of entertainment. ಆಮೇಲೆ ನಾವು ಬೋರ್ಡ್ ಗೇಮ್ಸ್ ಆಡ್ತಾ ಇದ್ದೋ, ನಮ್ ಗ್ರ್ಯಾಂಡ್ ಮದರ್ ಹೌಸ್ಗೆ ಹೋಗ್ತಾ ಇದ್ದೋ.
ಹ್ಮ್
ಕ್ಯಾರಮ್ ಅಂತೆ, ಚೈನೀಸ್ ಚೆಕ್ಕರು, ಆಮೇಲೆ ಇದು ಏನದು ಹ್ಮ್ shuttle cock,
We used to play a lot of shuttlecock,
hmm
shuttle cock, tennis,
tennis,
ಹ್ಮ್
ಆ ತರ ಟೈಮ್ ಪಾಸ್ ಫುಲ್.
table tennis.
ಯಾರು ನೀವೇ ಅಕ್ಕ ತಂಗಿಯರು
ಅಕ್ಕ ತಂಗಿ ನಾವು we had
ನಾವೇ
ಇವ್ರೇನಾ ಅಥವಾ ಬೇರೆ ಯಾರಾದ್ರು?
companions also, companions ಇದ್ರು ನಮ್ಗೆ.
ಓಕೆ, ಎಲ್ಲಿ ಹೊರಗಡೆಯಿಂದ ಬರ್ತಾ ಇದ್ರ ಅರಮನೆಗೆ ನಿಮ್ ಜೊತೆ ಆಟ ಆಡೋದಕ್ಕೆ?
ಹೊರಗಡೆಯಿಂದ ಬರ್ತಾ ಇದ್ರು ಬರ್ತಾ ಇದ್ರು ಹೌದೌದು, ಎಲ್ಲ ಬರೋರು.
ಓಕೆ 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 ಅದೇ ನಿಮಗೆ ಹೋಗೋದಕ್ಕೆ ಆಗ್ತಿರ್ಲಿಲ್ಲ ಅನ್ಸುತ್ತಲ್ಲ?
ಹಾ, ನಾವ್ ಹೋಗಕ್ ಆಗ್ತಾ ಇರ್ಲಿಲ್ಲ ಅಷ್ಟು,
Okay
I had about four people studying with me,
ಆದ್ರೆ ಅವರೆಲ್ಲ ಬರೋರು. ಹಾ, and ನಮ್ grand mother
okay
and
ಮನೇಲಿ we used to play all these games.
okay okay
Chamundi Vihar ಅಂತ ಅವ್ರದ್ದು ಮನೆ ಇತ್ತು, ಅಲ್ಲಿ ಹೋಗಿ ನಾವು evenings outside,
hmm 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 hmm
four thirty ಅಷ್ಟೊತ್ತಿಗೆ ಹೋಗಿ we used to come back at seven o'clock.
ಆ outside ಅಂದ್ರೆ ಅವಾಗ ಎಲ್ಲ ಗೇಮ್ಸ್ ಎಲ್ಲ ಆಡ್ತಾ ಇದ್ವಿ, board games, shuttle cock, cards.
ಹ್ಮ್ ಹ್ಮ್
ಅವಾಗೆಲ್ಲ ಅದೇ ಎಲ್ರು ಅದೇ ಟೈಮ್ ಪಾಸ್, kept yourself occupied.
ಹೌದು, ನಿಜ. S. ಆಮೇಲೆ ಇನ್ನೊಂದು ವಿಷಯ, ಈಗ ಮಹಿಳಾ ಸ್ವಾತಂತ್ರ್ಯ ಅನ್ನೋ ವಿಷಯ ಬಂದ್ರೆ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಈಗಂತೂ ಆ ಎಲ್ಲಾ ತರದಲ್ಲೂ ಮಹಿಳೆಯರಿಗೆ ಸ್ವಾತಂತ್ರ್ಯ ಇದೆ ಅನ್ನೋದು ಸತ್ಯ. ಬಟ್ ರಾಜ ಮನೆತನ, ರಾಜವಂಶಸ್ಥರು ಅಂತ ಬಂದಾಗ ಈ ಮಹಿಳಾ ಸ್ವಾತಂತ್ರ್ಯ ಇತ್- ಸಿಗ್ತಾ ಇತ್ತಾ, ಇರ್ತಾ ಇತ್ತಾ, ಹೇಗೆ ಅಂತ?
ನೋಡಿ, ನಾನು ಒಂದ್ ಹೇಳ್ತೀನಿ, ಮಹಿಳಾ ಸ್ವಾತಂತ್ರ್ಯದ ಬೆಸ್ಟ್ ಎಕ್ಸಾಂಪಲ್ ಯಾರು ಅಂದ್ರೆ, ನೀವು ವಾಣಿವಿಲಾಸ ಸನ್ನಿಧಾನ ಅಂತ ಕೇಳಿರ್ಬೋದು, ಕೃಷ್ಣರಾಜ ಒಡೆಯರ ಮದರು.
ಹ್ಮ್ ಹ್ಮ್ ಎಸ್
Mother.
ಹ್ಮ್
ಹ್ಮ್ ಅವರಷ್ಟು ವಿಮೆನ್ ಎಂಪವರ್ಡ್ ಆಗಿದ್ರು.
ಹ್ಮ್.
ಮೀನ್ಸ್ ಅವಾಗೆಲ್ಲ ಯಾರು ಮಾತಾಡ್ತಾ ಇರ್ಲಿಲ್ಲ ಎಂಪವರ್ಡ್ ವಿಮೆನ್ ಅಂತ.
ಹ್ಮ್. ಹ್ಮ್.
ಬಟ್ ವಿಮೆನ್ ಆಲ್ವೇಸ್ ಎಂಪವರ್ಡ್ ಅಂತ ನಾನು ನಂಬಿದ್ದೇನೆ. ಹಾ, ಅದನ್ನ ನಾವ್ ಹೆಂಗ್ ಯೂಸ್ ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ.
ಎಕ್ಸಾಕ್ಟ್ಲಿ. ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹ್ಮ್.
ಅವರು ನೋಡಿ ಆ ಕಾಲದಲ್ಲಿ ಅವ್ರು ಲಿಮಿಟೆಡ್ ಎಜುಕೇಶನ್ ಇತ್ತು ಅವ್ರಿಗೆ.
ಹ್ಮ್.
ಅವ್ರ ಹಸ್ಬೆಂಡ್ ಪಾಪ ಚಿಕ್ಕ ವಯಸ್ಸಲ್ಲಿ ಹೋಗ್ಬಿಟ್ರು, ಅವರು ರೀಜೆಂಟ್ ಆದ್ರು.
ಹ್ಮ್.
ರೀಜೆಂಟ್ ಆಗಿ ಅವ್ರ ಎಂಪವರ್ಮೆಂಟ್ ನೋಡಿ, ಅವರು she thought so much for the people.
People.
Hmm hmm.
ಜನ ಜನಹಿತಕ್ಕೆ ಏನಾಗ್ಬೇಕು ಎಲ್ಲಾ ಕೆಲ್ಸಾನು ಮಾಡಿದ್ರು ಅವರು.
ಓಕೆ.
ಅವರು ಫರ್ಮ್ ಫೌಂಡೇಶನ್ ಸೆಟ್ ಮಾಡಿದ್ದಾರೆ. ಕೃಷ್ಣರಾಜ ಒಡೆಯರ್ ಮುಂದೆ ತಗೊಂಡು ಹೋದ್ರು and he became a great ruler of Karnataka.
hmm hmm. Okay.
So ನಾನು ಆ ಬಿಲೀಫ್, ವಿಮೆನ್ ಎಂಪವರ್ಮೆಂಟ್ ಅಂತ ಎಲ್ಲ ಎಂಪವರ್ಮೆಂಟ್ ನಮ್ಮಲ್ಲೇ ಇದೆ, ನಾವ್ ಹೇಗ್ ಯೂಸ್ ಮಾಡ್ಕೋತೀವಿ ಹಾಗೆ.
ಹ್ಮ್. ಓಕೆ.